ನಮಸ್ತೆ.
Namaste, welcome to Jaipur.
Guys, ಅಡ್ರೆಸ್ಸಿಗೆ ಏನು ಬರ್ದಿದೆ ನೋಡಿ ಗೈಸ್, ಹಾಸನ್ ಗೌಡ್ರು.
The most best place ಅಂತಂದ್ರೆ ಜೈಪುರಲ್ಲಿ you have to visit, that is. ನಾನು ವಿಡಿಯೋಗೋಸ್ಕರ ನೋಡಿ, ನಾನು ವಿಡಿಯೋಗೋಸ್ಕರ ಕಾಯಿಸ್ಕೊಂಡು ಕೂತಿದ್ದೆ. ಎಲ್ಲ ಬಕ ಪಕ್ಷಿಗಳ ತರ ಕಾಯ್ತಿದ್ದಾರೆ. ಲಿಟ್ರಲಿ ಪ್ರತಿಯೊಂದು ಬಿಲ್ಡಿಂಗ್ಸ್ ಕೂಡ ಪಿಂಕ್ ಕಲರ್ ಇದೆ.
ಫೈನಲಿ ಜೈಪುರ್ಗೆ ರೀಚ್ ಆಗಿದ್ದೀವಿ. ಟೈಮ್ ಆಲ್ಮೋಸ್ಟ್ ಲೈಕ್ 6:30. ಸಿಕ್ಕಾಬಡೆ ಅಂದರೆ ಸಿಕ್ಕಾಬಡೆ ಚಳಿ ಇದೆ. ಬಿಲೀವ್ ಮೀ, ನಾನು ಮೂರು ಬಟ್ಟೆ ಹಾಕೊಂಡಿದ್ದೀನಿ, ಕೋಚು, ಅದ್ರ ಮೇಲೆ ಬ್ಲ್ಯಾಂಕೆಟು ನನ್ನ ಫ್ರೆಂಡ್ ಇಸ್ಕೊಂಡಿದ್ದೀನಿ. ಎಷ್ಟು ಚಳಿ ಇದೆ ಅಂತಂದರೆ ನಡುಗ್ತಾ ಇದ್ದೀವಿ ಎಲ್ಲರೂ ಕೂಡ. ಆ್ಯಂಡ್ ಇವಾಗ ಇಲ್ಲಿಂದ ಎಕ್ಸಿಟ್ ಆಗ್ತಿದ್ವಿ. ಸೊ ಈಗ ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ಹೋಗಬೇಕು. ಹೇಗೆ ಅಂತಂದರೆ ಈಗ ಏರ್ಪೋರ್ಟಲ್ಲೆಲ್ಲ ಬರ್ತಾರಲ್ಲ, ಟ್ಯಾಕ್ಸಿ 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 ಅಂತ, ಆ ಥರ ಬರ್ತಾ ಇದ್ದಾರೆ. ಸೊ ಯಾ, ಅಲ್ಲಿ ನೋಡಿ, ಇಲ್ಲಿ ಎಲ್ಲ ಚಳಿಲಿ ನಡುಗ್ತಾ ಇದ್ದಾರೆ. Let's go. Luggage ಎಲ್ಲ ಈಗ ತುಂಬ್ಕೊಳ್ತಾ ಇದ್ದೀವಿ. ಇಲ್ಲಿ ಹೆಂಗೆ ಅಂತಂದರೆ ಸೇಮ್ ಟ್ಯಾಕ್ಸಿ ಟ್ಯಾಕ್ಸಿ ಅಂತ ಬಂದು ಮಾತಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. So hi, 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 hi from Jaipur.
Jaipur.
Hi. Yeah, ಏ bro, welcome to Jaipur.
Welcome to Jaipur.
<laughs> Thank you so much. So ಈಗ ಹೋಗುವ, ಫಸ್ಟು ಎಲ್ಲಾದರೂ ಜಾಗ ಹೋಗಬೇಕು. ಸಿಕ್ಕಾಪಟ್ಟೆ ಚಳಿ ಇದೆ, ಅದಕ್ಕೋಸ್ಕರ.
Where is from?
We are from Karnataka, Hassan.
Karnataka.
ಹಾಂ, ನಮಸ್ತೆ ಹೇಳಿ, ನಮಸ್ತೆ.
Namaste, welcome to Jaipur.
So ನಾವು ಆಲ್ರೆಡಿ ಡಾಮೆಂಟ್ರಿನ ಬುಕ್ ಮಾಡ್ಕೊಂಡಿದ್ವಿ ಜೈಪುರಲ್ಲಿ. ಥಿಂಗ್ is like ಅಲ್ಲಿ ಟ್ಯಾಕ್ಸಿ ಅವರು ಬನ್ನಿ, ನಿಮಗೆ ತುಂಬ ಫೆಸಿಲಿಟೀಸ್ ಇರೋ ರೂಮು ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಬಂದಿದ್ದಾರೆ. ಸೊ ರೂಮ್ಸ್ನ ನೋಡ್ಕೊಂಬರೋಣ ಅಂತ ಬಂದಿದ್ದೀವಿ ಇವಾಗ. My God, it's too cold here. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಇಲ್ಲಿ ಚಳಿ ಇರುತ್ತೆ ಅಂತ, ಬಿಸಿಲಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಸ್ವೆಟರ್ಸ್ ಬೇರೆ ನೀಟಾಗಿ ತಂದಿಲ್ಲ. But it's okay, let's go. ಈಗ ನೋಡುವ ಹಿಂಗಿರುತ್ತೆ ಅಂತ. ಸೊ ಯಾ, ಅವ್ರು ನಮಗೆ ತೋರಿಸಿರೋ ಅಂಥ ರೂಮ್ ಇದೆ. It's like pretty good, ಅಂದರೆ ಕ್ಲೆನ್ಲಿ ಆಗಿದೆ, not bad. ನಾನಂತೂ ನಿಜವಾಗ್ಲೂ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಲ್ಲೇ ಬಂದಿದ್ದೆ. ಗೊತ್ತಲ್ವಾ, ಎಲ್ಲ ಚೆನ್ನಾಗಿರುತ್ತೆ ಬನ್ನಿ ಅಂತ ಹೇಳ್ತಾರೆ, ಬಟ್ ಏನೂ ಇರಲ್ಲ. ಸೊ ಈಗ ಏನು ಮಾಡೋದು, ಫ್ರೆಂಡ್ಸ್ ಎಲ್ಲ ಡಿಸ್ಕಸ್ ಮಾಡಿಬಿಟ್ಟು let's decide guys, let's decide. Yeah, so ಇದೇ ರೂಮ್ ಫೈನಲೈಸ್ ಮಾಡ್ಕೊಂಡ್ವಿ. ಈಗ ನಮ್ಮ ID ಪ್ರೂಫ್ಸ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಯಾ ಗೈಸ್, ಅಡ್ರೆಸ್ಸಿಗೆ ಏನು ಬರ್ದಿದ್ದಾನೆ ನೋಡಿ ಗೈಸ್, ಹಾಸನ್ ಗೌಡ್ರು ಅಂತ. ಇಲ್ಲಿ ನೋಡಿ ಗೈಸ್, ಅಡ್ರೆಸ್ಸಿಗೆ ಏನಂತ ಬರ್ದಿದ್ದಾನೆ, ಹಾಸನ್ ಗೌಡ್ರು ಅಂತ ಬರ್ದಿದ್ದಾರೆ. ಅದಕ್ಕೆ ಇನ್ಸ್ಪಿರೇಷನ್ ಯಾರು ಹೇಳಿದ್ದು ಅಂತಂದ್ರೆ ನಮ್ಮ MP.
Sat Sri Akal.
ಒಂದು ಟ್ರೈನಲ್ಲಿ ಸ್ಟಾರ್ಟ್ ಆದಾಗಿಂದ ಇಳಿಯೋವರೆಗೂ ಡಿ ಬಾಸ್ ಡಿ ಬಾಸ್ ಅಂತ ಹೇಳ್ಕೊಂಡು ಕೂತಿದ್ದಾನೆ MP. ಅಪ್ಪಟ್ಟ ಡಿ ಬಾಸ್ ಫ್ಯಾನ್.
एक बार आप इधर सामने देखिए।
ಓ, ಅಲ್ಲಿ ನೋಡಿ ಗೈಸ್, ನಾವೆಲ್ಲ ಕಾಣಿಸ್ತಾ ಇದೀವಿ. ಚೀಸ್. ಓ ವೇಟ್, ಹಂಗೆ ಕ್ಯಾಪ್ಚರ್ ಆಯ್ತು. ಶಿಟ್.
ಅಲ್ಲಿ ನೋಡಿ, ಎಲ್ಲ ನೋಡಿ, ಅಲ್ಲಿ ನನ್ನ ಮೊಬೈಲಲ್ಲಿ ಹೆಂಗಿದೆ. Yeah, it's Milana Gowda, Milana Gowda vlogs. Yeah, that itself, yes.
ಒಂದ್ ಗಂಟೆ ಆದ್ಮೇಲೆ ರೆಡಿ ಆಗ್ತಿದ್ದಾಳೆ, ಇನ್ನ ರೆಡಿ ಆಗಿಲ್ಲ, ಇನ್ನು ಮಸಿ ಬಳ್ಕತಾನೆ ಇದ್ದಾಳೆ.
ನಾನು ನಿಜ ಕರೆಕ್ಟಾಗಿ 2 ಮಿನಿಟ್ಸ್ ಆಯ್ತು ಅಷ್ಟೇ.
ಏನೋ ಡಿಫ್ರೆನ್ಸ್ ಗೊತ್ತಿಲ್ಲ, ಹಂದಿ ಮರಿ ರೆಡಿ ಆಗ್ಬಿಟ್ಟು ಆಲ್ರೆಡಿ ಕೂತಿದೆ.
ಸೊ ಫೈನಲಿ ರೆಡಿ ಆದ್ವಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಎಂಥದ್ದು ಇಲ್ಲ ಆಯ್ತಾ. I was super tired and this is my outfit of the day ಇವಾಗ. And ignore the best messy background, ಯಾಕಂತಂದ್ರೆ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ರೆಡಿ ಆಗಿದ್ದು ಅದಕ್ಕೋಸ್ಕರ. ಸೊ ಎಲ್ಲರನ್ನೂ ಈಗ ತೋರಿಸ್ತೀನಿ ಒಂದು ನಿಮಿಷ. ಎಲ್ಲರೂ ಕೂಡ ಫೈನಲಿ ರೆಡಿ ಆಗಿದ್ರು. ಮೈ ಗಾಡ್, ಯಾರು ಕಾಣಿಸ್ತಿಲ್ಲ. And this is their outfit. Bro one, bro second, bro ನೋಡಿ ಇವನೇ ಫಸ್ಟ್ ರೆಡಿ ಆಗಿದ್ರು ಎಲ್ಲರಿಗಿಂತ. ಆ್ಯಂಡ್ ಬ್ರೋ 3 ಆ್ಯಂಡ್ ಜೀವಿತ್ ಅವ್ರು ಹಿಂಗೆ ರೆಡಿ ಆಗಿದ್ದಾರೆ. So last but not the least Milan, I ಸೈಡಿಗೆ ಹೋಗು bro. Last but not the least ನಾನು ಹಿಂಗೆ ರೆಡಿ ಆಗಿದ್ದೀನಿ. Yeah, let's go. Okay, ಇವಾಗ ಫಸ್ಟ್ ತಿಂಡಿ ಮಾಡೋಕ್ಕೆ ಹೋಗ್ತಾ ಇದ್ವಿ. ಆ್ಯಂಡ್ ಆಲ್ಸೋ ಈಗ ಒಂದು ಕ್ಯಾಬ್ ಎಲ್ಲ ಬುಕ್ ಮಾಡ್ಕೊಂಡ್ವಿ. ಲೈಕ್ ಓಲ್ಡ್ ಡೇ ಇವರೇ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ ಎಲ್ಲ ಕಡೆನೂ. ಎಷ್ಟು ಪ್ಲೇಸಸ್ ಇದೆ ಜೀವಿತ ಇವತ್ತು? ಸೊ ಇವತ್ತು 14 ಪ್ಲೇಸಸ್ ಕವರ್ ಮಾಡ್ತೀವಿ ನಾವು. ಸೊ 14 ಪ್ಲೇಸಸ್ ಕವರ್ ಮಾಡ್ತೀವಿ. ಆ್ಯಂಡ್ ಆಲ್ಸೋ ನಮಗೆ ಟೈಮ್ ಲಿಮಿಟ್ ಇದೆ, almost like 6 within we have to cover all the places. First ನನಗೆ ಅವರು ಡಿಸ್ಕ್ಲೇಮರ್ ಹೇಳಿರೋದು, ಮಿಲನ ಎಲ್ಲೋದ್ರು ವಿಡಿಯೋ ಮಾಡ್ಕೊಂಡು ಲೇಟ್ ಮಾಡಬಾರ್ದು ಅಂತ. Hope so I will not do ಅಂತ. ಆ್ಯಂಡ್ ಮುಂದೆ ನಮ್ಮ MP ಅವ್ರು ಕೂತಿದ್ದಾರೆ. Bro hi, BY bro is here, HV Jeevitha. Yeah, let's go guys. Full ವ್ಲಾಗ್ನ ಸ್ಕಿಪ್ ಮಾಡ್ದಲೆ ನೋಡಿ, ಮಸ್ತ್ ಮಜಾ ಇರುತ್ತೆ. Let's go. Breakfast time ಇವಾಗ. ಸೊ ಬ್ರೇಕ್ಫಾಸ್ಟ್ ಬೇಗ ಬೇಗ ಮಾಡ್ಕೋಬೇಕು. 15 ಮಿನಿಟ್ಸ್ ಟೈಮ್ ಕೊಟ್ಟಿದ್ದಾರೆ. ನಂಗೆ ಏನಾದರೂ ಫಸ್ಟು ಚೆನ್ನಾಗಿರೋ ಊಟ ಬೇಕು. ತಿಂಡಿ ಬಂದಿದೆ, ಪಾವ್ ಭಾಜಿ ಆರ್ಡರ್ ಮಾಡ್ಕೊಂಡಿದ್ದಾರೆ, ಆನಿಯನ್ ದೋಸಾ, ಗೋಬಿ ಪರಾಟ. ಸೊ ಇಷ್ಟು ಆರ್ಡರ್ ಮಾಡ್ಕೊಂಡಿದ್ದಾರೆ. ಈಗ ಫಸ್ಟು ಎಲ್ಲರೂ ಹೆಂಗೆ ಅಂತಂದ್ರೆ, ನಾನು ವಿಡಿಯೋಗೋಸ್ಕರ ನೋಡಿ, ನಾನು ವಿಡಿಯೋಗೋಸ್ಕರ ಕಾಯಿಸ್ಕೊಂಡು ಕೂತಿದ್ದೆ, ಎಲ್ಲ ಬಕ ಪಕ್ಷಿಗಳ ಥರ ಕಾಯ್ತಿದ್ದಾರೆ. ಅವ್ನು ತಡಿಯೋಕ್ಕಾಗ್ದಲೆ ಅದನ್ನ ತೂತ ಮಾಡ್ಕೊಂಡು ತಿಂದಿದ್ದಾನೆ. ಏನೋ ಸ್ಪೆಷಲ್ ಲಸ್ಸಿ ಅಂತೆ, ಸೊ ಅದಕ್ಕೋಸ್ಕರ ಆರ್ಡರ್ ಮಾಡ್ಕೊಂಡಿದ್ವಿ. ಅಲ್ಲಿ ನೋಡಿ, ಅಲ್ಲಿ MP snap ಆಗ್ತಾ ಇದ್ದಾನೆ. ಮಾತ್ರ ಊಟ ಏನು ಸಖತ್ತಾಗಿದೆ, I mean ತಿಂಡಿ ಏನು ಸಖತ್ತಾಗಿದೆ ಅಂತಂದರೆ ಬ್ರೇಕ್ಫಾಸ್ಟು it's truly tasteful. ಎಲ್ಲ ಹೊಟ್ಟೆ ಹಸ್ದಿದ್ಕೋತ್ಕೊಂತು ಕ್ರೇಜಿಯಾಗಿ ತಿಂತಾ ಇದ್ರು ಮಾತ್ರ. How was it ಜೀವಿತ ಅಂತೂ ಮತ್ತೆ ಇನ್ನೊಂದು ಆರ್ಡರ್ ಮಾಡ್ಕೊಂಡು ಕೂತಿದ್ದಾಳೆ. ಎರಡು
ಎಲ್ಲರೂ ತಿಂತಾರೆ.
ಎಲ್ಲರೂ ತಿಂತಾ ಇಲ್ಲ, ನೀನೊಬ್ಳೆ ತಿಂತಾ ಇಲ್ಲ.
राजा मान सिंह ने ये बनवाया है।
ಹಾ,
160, 160 साल पुराना पुराना theatre.
Raj Mandir guys, Raj Mandir theatre 160 years ಅಂತೆ. ಆದ್ರೂ before ಒಂದ್
Before 160 years they have done this much.
Crazy. Raja Mansi, okay okay cool. Mansingh ಈಗ ಪುಷ್ಪ 2 ಮೂವಿ ಹಾಕಿದ್ದಾರೆ, ಕ್ರೇಜಿ. ಸೊ ಆ್ಯಂಡ್ ಆಲ್ಸೋ ಏನ್ ಗೊತ್ತಾ, ಇವ್ರು ನಮಗೆ ಬ್ರೇಕ್ಫಾಸ್ಟ್ ಕರ್ಕೊಂಡು ಹೋಗಿದ್ರಲ್ಲ, ಏನ್ ಸಖತ್ತಾಗಿತ್ತು ಟೇಸ್ಟ್ ಅಂದ್ರೆ, ನೋಡಕ್ಕೆ ಹೋಟೆಲ್ ಮಾತ್ರ ಕೆಟ್ಟದಾಗಿತ್ತು, ಬಟ್ ಟೇಸ್ಟ್, ಫುಡ್ ಟೇಸ್ಟ್ ಮಾತ್ರ
ಕೆಟ್ಟದಾಗಲ್ಲ, ಅಂದ್ರೆ ರೆಸ್ಟೋರೆಂಟ್ ವೈಬ್ ಇರಲಿಲ್ಲ.
ವೈಬ್ ಇರ್ಲಿಲ್ಲ. ಎಕ್ಸಾಕ್ಟ್ಲಿ, ಇಂಟೀರಿಯರ್ಸ್ ಎಲ್ಲ ಏನೂ ಇರ್ಲಿಲ್ಲ, ಬಟ್ ಊಟ ಮಾತ್ರ, ತಿಂಡಿ ಮಾತ್ರ ಸಖತ್ತಾಗಿತ್ತು. ಸಿಟಿ ಹೆಂಗಿದೆ?
ನಾವು ಫಸ್ಟ್ ವಿಸಿಟ್ ಮಾಡಿದಂಥ ಪ್ಲೇಸ್ ಬಂದು ರಾಣಿ ಮಹಲ್. ಸೊ ರಾಜ ಈ ಮೊದಲನೇ ಹೆಂಡತಿಗೆ ಕಟ್ಸಿದಂಥ ಮಹಲ್ ಇದು. ಸೊ ಅವನಿಗೆ 12 ಜನ ಹೆಂಡ್ತಿರಿರ್ತಾರೆ, ಮೊದಲನೇ ಹೆಂಡತಿಗೆ ಕಟ್ಸಿದಂಥದ್ದು. ಆ್ಯಂಡ್ ಆ ರಾಣಿ ಮಹಲ್ ವರ್ಷಕ್ಕೆ ಒಂದೇ ಸಲ ಶಿವರಾತ್ರಿ ಟೈಮಲ್ಲಿ ಓಪನ್ ಮಾಡ್ತಾರಂತೆ. ಸೊ ಅದು ರಾಣಿ ಮಹಲ್. ಆ್ಯಂಡ್ ಇಲ್ಲಿ ಏನು ನೋಡ್ತಿದ್ರೆ ಅದು ಬಿರ್ಲಾ ಮಂದಿರ್. ಆ್ಯಂಡ್ ಈ ಮಹಲ್ ಬಂದ್ಬಿಟ್ಟು ಎಲ್ಲ ಪ್ಲೇಸಸ್ಸಿಂದನೂ ಕೂಡ ಕಾಣಿಸುತ್ತೆ ನೀಟಾಗಿ.
ಕೂಡ ಒಳಗೆ ಬಂದಿದ್ವಿ. ಎಷ್ಟು ಕ್ರೇಜಿಯಾಗಿ ಕಾಣಿಸ್ತಿದೆ ಅಂತಂದರೆ ಇಲ್ಲಿಂದ ಅಂತೂ ಒಳಗಡೆ ಫೋಟೋಗ್ರಫಿ ಅಲೋ ಇಲ್ಲ. ಸೊ ಅದಕ್ಕೋಸ್ಕರ ಹೊರಗಡೆಯಿಂದ ತಗೊಂಡಿದ್ದೀನಿ. ಆ್ಯಂಡ್ ಆಲ್ಸೋ ತುಂಬ ಜನ ಸ್ಕೂಲ್ ಮಕ್ಕಳು ಟೂರ್ ಕೂಡ ಕರ್ಕೊಂಡು ಬಂದಿದ್ದಾರೆ, ನೀವು ನೋಡ್ಬೋದು. So such a beautiful place. ಆಗಲೇ ನಾನು ಹೇಳ್ದಂಗೆ ಅದು ರಾಣಿದು ಫೋರ್ಟು ವರ್ಷಕ್ಕೆ ಒಂದೇ ಸಲ ಓಪನ್ ಆಗೋದು ಶಿವರಾತ್ರಿ ಟೈಮಲ್ಲಿ. And this is the temple and it's just beautiful. Yeah, ಚೆನ್ನಾಗಿದೆ ಅಲ್ಲ ಪ್ಲೇಸು, ಕ್ರೇಜಿ ಆಗಿದೆ ಮಾತ್ರ. ವಿಸಿಟ್ ಎಲ್ಲ ಮುಗೀತು, ಬಿರ್ಲಾ ಮಂದಿರ್ಗೆಲ್ಲ ಹೋಗಿ ಬಂದಿದ್ದಾಯ್ತು. ಈಗ ನೆಕ್ಸ್ಟ್ ಲೊಕೇಶನ್ಗೆ ಹೋಗಬೇಕು. ಸಿನ್ಸ್ ನಮಗೆ ಕಾಲಾವಕಾಶ ತುಂಬ ಕಮ್ಮಿ ಇರೋದ್ರಿಂದ ಬೇಗ ಬೇಗ ಎಲ್ಲ ಕಡೆ ಹೋಗಿ ವಿಸಿಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ಲೇಸ್ ಮಾತ್ರ ಬ್ಯೂಟಿಫುಲ್ ಆಗಿದೆ and it's such a peaceful place. Next ನಾವು ಬಂದಿರೋವಂಥ ಲೊಕೇಶನ್ ಬಂದ್ಬಿಟ್ಟು it's Albert museum. ಎಲ್ಲ ಕಡೆನೂ ಕೂಡ ಎಂಟ್ರಿ ಟಿಕೆಟ್ಸ್ ಇರುತ್ತೆ, ಫ್ರೀಯಾಗಿ ಎಂಟ್ರಿ ಎಲ್ಲೂ ಕೂಡ ಇಲ್ಲ. So this is the Albert Museum. ಒಳಗೆ ಹೋಗ್ಬೇಕು. ಸೊ ಫ್ರೆಂಡ್ಸ್ ಟಿಕೆಟ್ ತಗೊಬರಕ್ಕೆ ಹೋಗಿದ್ದಾರೆ. QR ಕೋಡಲ್ಲೂ ಸ್ಕ್ಯಾನ್ ಮಾಡ್ಬೋದು. ಎನಿ how. And also ಇಲ್ಲಿ ಏನು ಗೊತ್ತಾ, ತುಂಬ ಅಂದರೆ ತುಂಬಾ ಪಿಜನ್ಸ್ಗಳಿದೆ, ಎಲ್ಲೆಲ್ಲೂ ಪಿಜನ್ಸ್ ಪಿಜನ್ಸ್ ಪಿಜನ್ಸ್. ಸೊ ಅದ್ರ ಜೊತೆ ಒಂದು ವಿಡಿಯೋ ಬೇಕು, I am waiting, ನೋಡುವ ಯಾವಾಗ ಸಿಗುತ್ತೆ ಅಂತ. ಟಿಕೆಟ್ಸ್ನ ಕೊಟ್ಟು ಈಗ ಕಲೆಕ್ಟ್ ಮಾಡ್ಕೊಂಡು ಒಳಗೆ ಹೋಗ್ತಾ ಇದೀವಿ. ಎಷ್ಟು ಒಂದೊಂದು ಟಿಕೆಟ್ ಇಲ್ಲಿ?
50.
50?
2.
52, 2 rupees extra ಅಂತಕ್ಕೆ. So 52 rupees entry.
ನಾವೇ ಆನ್ಲೈನಲ್ಲಿ 50 ಇತ್ತು.
ಹೌದಾ? ಮತ್ತೆ ಆನ್ಲೈನಲ್ಲೇ ತಗೋಬೋದಿತ್ತಲ್ಲ.
ಇಲ್ಲಿ ಅಲ್ಲಿ 50.
Let's go inside. ಇದು ಆಲ್ಬರ್ಟ್ ಮ್ಯೂಸಿಯಂ ಟಿಕೆಟು.
ಕೊಡ್ತೀನಿ, ಕ್ಯಾಪ್ಚರ್ ಮಾಡಿ.
ಹಾಂ, tickets. Okay, we are going inside.
What
ಮುಂದ್ಗಡೆ ಕತ್ತಿ, ಹಾ ಕತ್ತಿ ತುದಿ ಇರುತ್ತಲ್ಲ ಅದು.
ಕತ್ತಿ gold wire work,
tiger knifes ಅಂತೆ, ಟೈಗರ್ ನೈಫ್ಸ್ ಬ್ರೋ.
gold wire work, gold wire ಅಲ್ಲಿ ಮಾಡಿರೋದು.
ಅದನ್ನ ಇದ್ ಮಾಡಕ್ಕ? ಹಾ,
Gold ಕೋಸ್ತಾರಿ, gold wire work.
cool. So ಹಿಂದಿನ ಕಾಲದಲ್ಲಿ ಏನೇನೆಲ್ಲ ಯೂಸ್ ಮಾಡ್ತಾ ಇದ್ರು ಅಂತ ಇಲ್ಲೆಲ್ಲ ಹಾಕಿದ್ದಾರೆ, ಅಥವಾ ಥಿಂಗ್ಸ್ ಎಲ್ಲ ಹೆಂಗಿತ್ತು ಅನ್ನೋದು ಇಲ್ಲಿ ಶೋಕೇಸ್ ಮಾಡಿದ್ದಾರೆ. ಸುರಾಹಿ, ವೇಸ್ ಹಿಂಗಿತ್ತು ಹಿಂದಿನ ಕಾಲದಲ್ಲೆಲ್ಲ. ಎಷ್ಟು ಏಸ್ಥೆಟಿಕ್ ಆಗಿದೆ ನೋಡಿ. Just have a look and look at the architect bro. It's truly amazing. I mean love with this. My god. Gallery ನೋಡ್ಬೋದು ಏನೇನಿತ್ತು ಅಂತ. Coins, marble art, textile, clay models, musical instruments, wooden art, jewellery ಇದೆಲ್ಲ ಮೇಲ್ಗಡೆ ಫ್ಲೋರ್ ಇದೆ. ಸೊ ಬನ್ನಿ ಎಕ್ಸ್ಪ್ಲೋರ್ ಮಾಡುವ ಹೇಗೆಲ್ಲ ಇದೆ.
उसके बारे में।
ಬಾಕ್ಸ್ ಒಳಗೆ ನೋಡ್ತಿದ್ದೀರಾ, ಇದು real mummy. So it's real mummy and ಅದು ಸ್ಕೆಲಿಟನ್ ಎಕ್ಸ್ರೇ ಅಲ್ಲೇ ಇದೆ, ನೋಡ್ಬೋದು. ಆ್ಯಂಡ್ ಆಲ್ಸೋ
ಮ್ಯೂಸಿಯಂನ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ತುಂಬ ವೆರೈಟೀಸ್ ಆಫ್ ಐಟಮ್ಸ್ಗಳನ್ನ ಅಲ್ಲಿ ಶೋಕೇಸ್ ಮಾಡಿದ್ರು. ಬರೀ ನಮ್ಮ ಕಂಟ್ರಿ ಥಿಂಗ್ಸ್ ಮಾತ್ರ ಅಲ್ಲಿ ಡಿಸ್ಪ್ಲೇ ಮಾಡಿರಲಿಲ್ಲ, ಅದರ್ ಕಂಟ್ರೀಸ್ದು ಕೂಡ ಡಿಸ್ಪ್ಲೇ ಮಾಡಿದ್ರು. So museum was like 10 on 10.
ನೋಡಿ ಇಲ್ಲಿ, ಹಾಯ್. ನಾವು ಸ್ಕೂಲ್ ಡೇಸಲ್ಲಿ ಹೋಗ್ಬೇಕಾದ್ರೆ ಮಕ್ಕಳೆಲ್ಲ ಟ್ರಿಪ್ ಬಂದಿದ್ದಾವಂತೆ, ಹಾಯ್ ಮಾಡ್ತಾ ಇದ್ರು. ಸಮಥಿಂಗ್ ವಾರ್ಡನ್ಸ್ ಅಕಾಡೆಮಿ ಸ್ಕೂಲ್ ಅಂತೆ. ಸೊ ಯಾ, ಇಷ್ಟೇ ಗೈಸ್, ಮುಗೀತು. ಇವರೆಲ್ಲ ಕೂತಿದ್ದಾರೆ. JAIPURನ ಯಾಕೆ ಪಿಂಕ್ ಸಿಟಿ ಅಂತ ಹೇಳ್ತಾರೆ ಅಂತ ಅಂದ್ರೆ ಇಲ್ಲೇ ಪ್ರೂಫ್ ಇದೆ. ಲಿಟ್ರಲಿ ಪ್ರತಿಯೊಂದು ಬಿಲ್ಡಿಂಗ್ಸ್ ಕೂಡ ಪಿಂಕ್ ಕಲರ್ ಇದೆ. ಈವನ್ the bank place ಕೂಡ ಪಿಂಕ್ ಇದೆ. ಲೈಕ್ have a look, ಇದೆಲ್ಲ ಪಿಂಕ್ ಸಿಟಿ ಅಂತ ಯಾಕೆ ಹೇಳ್ತಾರೆ ಅಂತ ಇವತ್ತು ನೋಡ್ತಾ ಇದೀವಿ. So complete pink, it's like pink pink pink. So ಇವಾಗ ನಾವು ಸಿಟಿ ಪ್ಯಾಲೇಸ್ಗೆ ಹೋಗ್ತಾ ಇದೀವಿ. And yeah, it's very beautiful actually, honestly very beautiful. ಅಲ್ಲಿ ಅಂಗಡಿಗಳು ಏನ್ ಕಾಣಿಸ್ತಿದೆ ಪ್ರತಿ ಒಂದು ಕೂಡ ಸೇಮ್ ಥೀಮಲ್ಲಿ ಇದೆ. ಲಿಟ್ರಲಿ ಅಲ್ಲಿ ಡಿಫ್ರೆನ್ಶಿಯೇಟೇ ಮಾಡೋಕ್ಕಾಗಲ್ಲ, ಒಳಗೆ ಹೋದಾಗ ಅಥವಾ ನೇಮ್ಸ್ ನೋಡಿ ಡಿಫ್ರೆನ್ಶಿಯೇಟ್ ಮಾಡ್ಬೋದಷ್ಟೇ. My god, what a coordination bro, like literally what a coordination, crazy full. ಕೊಡ್ಸ್ತೀರಾ ಒಟ್ಟಿಗೆ ಎಲ್ಲ JAIPURಗೆ ಬಂದಿದೀವಿ ಅಂತ ನೆನಪಿಗೋಸ್ಕರ, ಮೆಮೊರೀಸ್ಗೋಸ್ಕರ. ಮಂತರ್ ಎಂಟ್ರೆನ್ಸ್ ಇದು. ಸೊ ಈಗ ಎಂಟ್ರಿ ಆಗ್ತಾ ಇದೀವಿ. ಜಂತರ್ ಮಂತರಿಂದ ಎಂಟ್ರಿ ಆಗಿದ ತಕ್ಷಣನೇ ನಮಗೆ ಹಿಂಗೆ ಕಾಣಿಸುತ್ತೆ view. So this is the perfect view of Jantar Mantar. ಏನಂತಂದ್ರೆ ಇಲ್ಲಿಂದ ಫೋರ್ಟ್ ಕೂಡ ವ್ಯೂ ಕಾಣಿಸ್ತಾ ಇದೆ, ಜಸ್ಟ್ ಬ್ಯೂಟಿಫುಲ್. ಇಲ್ಲೊಂಥರ ಹೆಂಗಿದೆ ಅಂತಂದ್ರೆ JAIPUR centre ಪ್ಲೇಸಲ್ಲಿ ಹಲವಾರು ಪ್ಲೇಸಸ್ ಇದೆ. ಫಾರ್ ಎಕ್ಸಾಂಪಲ್ ನಾವು ಆಲ್ರೆಡಿ 4 ಪ್ಲೇಸಸ್ ವಿಸಿಟ್ ಮಾಡಿದ್ವಿ ಅಲ್ವಾ ಬ್ರೋ? 4 ಪ್ಲೇಸಸ್ ವಿಸಿಟ್ ಮಾಡಿದ್ವಿ, ಎಲ್ಲ ಹತ್ತತ್ರ distance. So within 2 days JAIPURನ 2 to 3 ಡೇಸಲ್ಲಿ JAIPURನ ನೀಟಾಗಿ ಕ್ಲಿಯರ್ ಏನು ವಿಸಿಟ್ ಮಾಡ್ಬೋದು ಎಲ್ಲ ಪ್ಲೇಸಸ್ನು ಕೂಡ. ಸೊ ಇಲ್ಲಿ ತುಂಬ ಜನ ಫಾರಿನರ್ಸ್ ಇದ್ದಾರೆ, ಅವರೆಲ್ಲ ಟೂರಿಸ್ಟ್ ಗೈಡ್ಸ್ನ ತಗೊಂಡಿದ್ದಾರೆ. ಆ್ಯಂಡ್ ನಾವೇ ತಿಳ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ರಾಶಿಗಳೆಲ್ಲ ಇದೆ. ಸೊ ಅಲ್ಲಿ ನನ್ನ ಲಿಯೋ, ನನ್ನ ರಾಶಿ ಇದೆ, ಲಿಯೋ, ಆಮೇಲೆ ಲಿಬ್ರಾ, ಯಾವುದು? ಓ ಲಿಬ್ರಾನಾ? ಓಕೆ. ಸೊ ಬೇಸಿಕಲಿ ಗೈಸ್ ಇಲ್ಲಿ ಏನಂತಂದ್ರೆ ಈ ಎಲ್ಲ ರಾಶಿಗಳು ಕೂಡ ಇದಾವೆ. ಸೊ ಹೆಂಗೆ ಶ್ಯಾಡೋ ಬೀಳುತ್ತೆ ಅದ್ರ ಮುಖ ಪ್ರಕಾರ ಏನು ರಾಶಿಗಳು ಬರ್ತಾ ಹೋಗುತ್ತೆ. ಸೊ ಅಲ್ಲಿ ಟೂರಿಸ್ಟ್ ಗೈಡ್ ಎಕ್ಸ್ಪ್ಲೇನ್ ಮಾಡ್ತಿದ್ರು, ಅದನ್ನ ಕೇಳಿಸ್ಕೊಳ್ತಾ ಇದ್ದೆ ನಾನು ಕೂಡ, ಲೈಕ್ ಫಾರಿನರ್ಸ್ಗೆ. ಹತ್ರ ಎಲ್ಲ ಎಷ್ಟು ರಾಶಿಗಳಿದೆ, ಎಲ್ಲ ರಾಶಿಗಳಿದೆ. ಇದೇ ಜಂತರ್ ಮಂತರ್, ಲೈಕ್ ಎಲ್ಲ ಆಸ್ಟ್ರೋನಾಮಿಕಲ್ ಥಿಂಗ್ಸ್ನ ಕಂಡುಹಿಡಿಯೋಕ್ಕೆ ಈ ಜಂತರ್ ಮಂತರ್ನ ಕ್ರಿಯೇಟ್ ಮಾಡಿದ್ದು. ಒಂಥರ ಯುನಿಕ್ ಆಗಿದೆ ಈ ಪ್ಲೇಸು, ಚೆನ್ನಾಗಿದೆ. ಈ ನೇಮೇ ಒಂಥರ ಯುನಿಕ್ ಆಗಿದೆ, ಜಂತರ್ ಮಂತರ್. ಆ ನೇಮಲ್ಲೇ ಎಲ್ಲ ಒಂಥರ ಡಿಫ್ರೆಂಟ್ ಥಿಂಗ್ಸ್ ಇದೆ.
ನೋಡ್ತಾ ಇದ್ದೀರಲ್ಲ, ಅಲ್ಲಿ ಎಕ್ಸಾಕ್ಟ್ ಟೈಮಿಂಗ್ಸ್ನ ಹೇಳ್ತಾರೆ ಸೂರ್ಯ ಕಿರಣಗಳನ್ನ ಬೀಳೋದ್ರು ನೋಡೋದ್ರ ಪ್ರಕಾರ. ಅದೇ ನಾನು ಮೊದಲೇ ಹೇಳ್ದಂಗೆ ನಾವು ಟೂರಿಸ್ಟ್ ಗೈಡ್ ಏನು ಹೇಳ್ತಾ ಇದ್ರು ಬೇರೆಯವ್ರಿಗೆ ಅದನ್ನ ತಿಳ್ಕೊಂಡು ಹೇಳ್ತಿರೋದು, ನಮಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಅವ್ರು ಎಕ್ಸಾಕ್ಟ್ ಟೈಮ್ ಹೇಳಿದ್ರು ಅಲ್ಲಿ ನಿಂತ್ಕೊಂಡು ಆ ಸೂರ್ಯ ಕಿರಣಗಳನ್ನ ನೋಡ್ಕೊಂಡು. ಇದ್ರ ಎಕ್ಸಾಕ್ಟ್ ಥಿಂಗ್ ಏನಂತಂದ್ರೆ ಇದ್ರ ಆಪೋಸಿಟೇ ಲೈಕ್ ಸೂರ್ಯ ಇದೆ. ಸೊ ಸೂರ್ಯನ ನೆರಳು ಎಲ್ಲಿ ಬೀಳುತ್ತೆ, ಆ ಕೋಲಿನ ನೆರಳು ಕಾಣಿಸ್ತಿದ್ಯಲ್ಲ, ಅದೇ ಎಕ್ಸಾಕ್ಟ್ ಟೈಮ್. ಸೊ ಅದನ್ನ ನೋಡ್ಕೊಂಡೆ ಹಿಂದಿನ ಕಾಲದಲ್ಲೆಲ್ಲ ಟೈಮ್ನ ಕಂಡುಹಿಡಿತಿದ್ರಂತೆ. ಸೊ ಹಂಗಾಗಿ ಇದು ಫಾರ್ಮ್ ಆಗಿದ್ದು. ನೋಡಿ ಎಷ್ಟು ಕ್ರೇಜಿಯಾಗಿ ಕ್ರಿಯೇಟಿವ್ ಆಗಿದೆ. ಸೊ ಆ ಕಡೆನೂ ಕೂಡ ಸೇಮ್ ಅದೇ ಥರ ಇದೆ, ಲೈಕ್ ನೆರಳು ಎಲ್ಲಿ ಬೀಳುತ್ತೆ ಎಕ್ಸಾಕ್ಟಾಗಿ ಸೂರ್ಯನ ನೆರಳು, ಅದನ್ನ ತಿಳ್ಕೊಂಡು ಟೈಮಿಂಗ್ಸ್ನ ಹೇಳ್ತಾ ಇದ್ರು. ಸೊ ಈಗ ಸದ್ಯಕ್ಕೆ ಇಲ್ಲಿ ಸೂರ್ಯನ ಕಿರಣಗಳು ಇಲ್ಲಿ ಈ ಕಡೆ ಬೀಳ್ತಿಲ್ಲ, ಆ ಕಡೆ ಬೀಳ್ತಿದೆ. So this is how they use to find the time, exact time in olden times. 18th ಸೆಂಚುರಿಲಿ ಇದನ್ನ ಕಟ್ಟಿದ್ದು ಯಾರು, ರಾಜ್ಪುತ್ ರಾಜ ಕಟ್ಟಿರೋದು.
ನಾನು ಅದೇ ನೋಡಿ.
ಆ್ಯಕ್ಚುಲಿ ಪ್ಲೇಸ್ ಒಂಥರ ಯೂನಿಕ್ ಆಗಿದೆ ಅಲ್ಲ ಬ್ರೋ, ಯೂನಿಕ್ ಆಗಿದೆ ಮಸ್ತ್. ಲೂ ಅಲ್ಲ ಲೂ, 18th ಸೆಂಚುರಿಲಿ ಎಂತೆಂಥ ಟ್ಯಾಲೆಂಟೆಡ್ ಹೆಂಗೆ
ಟ್ಯಾಲೆಂಟೆಡ್ ನಾವುಗಳು ಈಗ
ಅದೇ ಎಷ್ಟು ಯೂನಿಕ್ ಆಗಿ ಕಟ್ಟಿದಾರಲ್ಲ.
ಇನ್ನ ಜನರೇಷನ್.
ಆ್ಯಂಡ್ ನಾವು ಮ್ಯೂಸಿಯಂಗೆ ಹೋಗೋದಾಗ್ಲೂ ಅಷ್ಟೇ ಎಂಥ ಯೂನಿಕ್ ಯೂನಿಕ್ ಪೀಸಸ್ ಇತ್ತು, ಅಥವಾ ಹಳೆ ಕಾಲದಲ್ಲಿ ಎಂತೆಂಥ ವಸ್ತುಗಳನ್ನ ಯೂಸ್ ಮಾಡ್ತಿದ್ರು ಎಲ್ಲದೂ ಕೂಡ ಇತ್ತು. ಮಸ್ತ್ ಮಸ್ತ್ ಇತ್ತು ಮಾರ್ರೆ. ಇಷ್ಟನಾ ಫುಲ್ಲು ಜಂತರ್ ಮಂತರ್ ಅಂದ್ರೆ ಇಷ್ಟನಾ? ಓಕೆ ಓಕೆ ಓಕೆ. ಜನ ತುಂಬ ಇದಾರಲ್ಲ ಇವತ್ತು. ಟೂರಿಸ್ಟ್ ಗೈಡ್ಸ್ಗೆ ಒಂಥರ ಹಬ್ಬ, ಇದೊಂಥರ ಸೀಸನಿಂಗ್ ಅಲ್ವಾ, ಹಬ್ಬ ಹಬ್ಬ ಇಯರ್ ಎಂಡು.
ಇಯರ್ ಎಂಡ್
ಸೊ ತುಂಬ ಜನ ಬಂದಿದ್ದಾರೆ, ತುಂಬ ಔಟ್ಸೈಡರ್ಸ್ ಬಂದಿದ್ದಾರಲ್ಲ, ಫಾರಿನ್ ಪೀಪಲ್.
ಫಾರಿನ್ ಪೀಪಲ್ಸೇ ಜಾಸ್ತಿ.
ಯಾ
Bangalore.
Silicon city
ये क्या प्रिंटिंग देख लीजिए पहले, फिर इसी का ही रेडी कलेक्शन।
ಇದೆಲ್ಲ ಪ್ರಿಂಟಿಂಗ್ಸು ಇಲ್ಲಿ ಹೊರಗಡೆ ಈ ತರ ಮಾಡ್ತಾರೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಒಳಗಡೆ ಅದು ಪರ್ಚೇಸ್ ಮಾಡಕ್ಕೆ ಇರುವಂಥದ್ದು ಎಕ್ಸಾಕ್ಟ್ ಆಗಲ್ಲ, ಎಲಿಫೆಂಟ್ ಸಮಥಿಂಗ್ ಏನೋ ಡಿಸೈನ್ ಮಾಡಿದ್ದಾರೆ. ಸೊ ಏನಿಲ್ಲ, ಏನು ಎಂಟ್ರಿ ಫೀ ಅಥವಾ ಏನೂ ಇಲ್ಲ. It's like something famous in Rajasthan ಅಂತೆಲ್ಲ ಕೇಳಿದ್ರೆ ವಾಟ್ಸ್ ಯೂನಿಕ್ ಇನ್ ರಾಜಸ್ಥಾನ್ ಅಂತಂದ್ರೆ ಈ ಥರ. ಆ್ಯಂಡ್ ಆಲ್ಸೋ ನಮಗೆ ಡ್ರೈವರ್ ತುಂಬ ಇನ್ನೂ ಇನ್ಫಾರ್ಮೇಷನ್ನ ಹೇಳಿದ್ರು, ಅದಾದಮೇಲೆ ಹೇಳ್ತೀನಿ. ಸೊ ಅದ್ರ ಪ್ರಿಂಟಿಂಗ್ಸ್ ಎಲ್ಲ ಕ್ಲಾತ್ ಮೆಟೀರಿಯಲ್ಸ್ ಇಲ್ಲಿ ಸಿಗುತ್ತೆ. Yeah, if you want to purchase you can purchase.
Bangaram.
So ಅವರು ಹೊರಗಡೆ ಹೇಳಿದ್ರು ಗೊತ್ತಾ, starting border hockey ಅದಾದಮೇಲೆ ಕಲರ್ ಮಾಡ್ತಾರೆ ಅಂತ.
This is 24 carat Bangaram work.
ಅದೇ ಥರ ಪ್ರತಿಯೊಂದು ಸ್ಯಾರೀಸು ಇರೋದು. You can observe it.
ಬಟ್ಟೆ ಇದು Chanderi.
ಇಲ್ಲಿ ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ಬಾರ್ಡರ್ ಆಮೇಲೆ colouring.
Name is Chanderi.
So this is how it looks. And sarees ಎಲ್ಲ ಇದೆಲ್ಲ ಮಾವಾಡಿ ಸ್ಯಾರೀಸು, ತುಂಬಾ ಚೆನ್ನಾಗಿದೆ ಒಂದೊಂದು ಕೂಡ.
1850, after subsidy 1250.
1250, 1250.
हाँ, वन ಸ್ವಲ್ಪ ಸ್ವಲ್ಪ.
ಕನ್ನಡ ಬರುತ್ತೆ, ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ.
ये this is khadi silk.
ಮಹಾರಾಣಿಯನ್ ಕಿ ಛತ್ರಿಯನ್ ಅಂತ. So it's a museum fort, but ಇಲ್ಲಿ ನಮಗೆ ಯಾವುದೇ ರೀತಿಯಾದಂಥ ಎಂಟ್ರಿ ಇಲ್ಲ, ಅದಕ್ಕೋಸ್ಕರ ನಾವು ಒಳಗೆ ಹೋಗ್ತಿಲ್ಲ, ಬರೀ ಹೊರಗಡೆ we are just having the look and this is how it's looking. ಏನ್ ಗೊತ್ತಾ, JAIPUR ಪ್ರತಿಯೊಂದು ಫೋರ್ಟ್ಸ್ ಆಗಿರ್ಬೋದು ಎಲ್ಲದೂ ಕೂಡ ಸಕ್ಕತ್ತಾಗಿದೆ, ಎಲ್ಲ ಹತ್ತತ್ರನೇ ಇದೆ. ಸೊ ನಾವು ಸಿಟಿ ಪ್ಯಾಲೇಸಿಗೆ ಬಂದ್ರೆ ಮೋಸ್ಟ್ ಆಫ್ the places ನ ಕವರ್ ಮಾಡ್ಬೋದು. So this is how it's looking. ಈಗ ನೆಕ್ಸ್ಟ್ ನಾವು ಆಕ್ಚುಲಿ ಇವತ್ತು 15 ಪ್ಲೇಸಸ್ ಕವರ್ ಮಾಡೋ ಉದ್ದೇಶದಿಂದ ಎಲ್ಲಾನು ಕೂಡ ಬೇಗ ಬೇಗ ಕವರ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
So yeah, let's go. So ನಾವಿವಾಗ ಲೆದರ್ ಫ್ಯಾಕ್ಟ್ರಿ ಸಮಥಿಂಗ್ ಲೆದರ್ ಮ್ಯೂಸಿಯಂಗೆ ಕರ್ಕೊಂಡ್ ಬಂದಿದ್ದಾರೆ. So these are all the leather slippers. So ಇಲ್ಲೊಂದು ವಿಶೇಷತೆ ಇದೆ ಅಂತೆ. ಏನಂತಂದ್ರೆ ಇಲ್ಲಿ ಸಮ್ಮರ್ ಸೀಸನ್ ಅಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಕೋಲ್ಡ್ ಇರುತ್ತಂತೆ. I mean camel ಚರ್ಮದಿಂದ ಮಾಡಿರ್ತಾರಲ್ಲ ಅದು. ಅಂಡ್ ವಿಂಟರ್ ಸೀಸನ್ ಅಲ್ಲಿ ಎಲ್ಲ ಸ್ಲಿಪ್ಪರ್ಸ್ ಹಾಟ್ ಇರುತ್ತಂತೆ. I mean driver uncle ಹೇಳ್ತಾ ಇದ್ರು, I mean normal temperature ಇರುತ್ತಂತೆ ಆ ಥರ. ಲೈಕ್ ಅದು ಸ್ಪೆಷಲಿ ಕ್ಯಾಮಲ್ ಚರ್ಮದಿಂದ ಮಾಡಿರ್ತಾರಂತೆ. ಹಂಗೆ ಈ ತರ ಸ್ಲಿಪ್ಪರ್ಸ್ ಅಲ್ಲಿ ನೀವೇನ್ ನೋಡ್ತಿದ್ದೀರಾ ಅದ್ರಲ್ಲಿ ರೈಟ್ ಕೂಡ ಇರಲ್ಲ, ಲೆಫ್ಟ್ ಕೂಡ ಇರಲ್ಲ. I mean particular ಆಗಿ ಯಾವ ಲೆಗ್ಗಿಗಾದ್ರೂ ಹಾಕೋಬಹುದು ಆ ತರ. ಸೊ ನೋಡ್ತಿದ್ದೀರಾ, ರ್ಯಾಂಡಮ್ ಆಗಿ we can wear to any leg. It's actually good leather slippers ಇದೆಲ್ಲ. ಬಾಯ್ಸ್ ಕಲೆಕ್ಷನ್ಸ್ ಆಕ್ಚುಲಿ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು. ಇವಾಗ ಏನಕ್ಕೆ ಬಂದಿದೀವ ಮರ್ತೇ ಹೋಯ್ತು ನನಗೆ. ಓಕೆ, ಇವಾಗ ನಾವು ಖಜಾನಾ ಮಹಲಿಗೆ ಬಂದಿದೀವಿ. ಏನಂತಂದ್ರೆ ನಂಗೆ ಸಖತ್ ಟಯರ್ಡ್ ಅನ್ಸ್ಬಿಡ್ತು. ಅವರು ಲೆದರ್ ಮ್ಯೂಸಿಯಂ ಅಲ್ಲಿ ಏನೋ ಶಾಪ್ ಮಾಡ್ಬೇಕಾದ್ರೆ ಸುಮ್ಮನೆ ಬಂದು ಕ್ಯಾಬಲ್ಲಿ ಮಲ್ಕೊಂಡ್ಬಿಟ್ಟಿದ್ದೆ. I was super tired. So ಇವಾಗ ಖಜಾನಾ ಮಹಲ್ಗೆ ಬಂದಿದ್ವಿ. ಆಕ್ಚುಲಿ ಹೋಗೋದ್ ಬೇಡ ಅಂತ ಅನ್ಕೊಂಡ್ವಿ, but at last we felt like ಬರೋದು ಒಂದ್ಸಲಿ, ಮಾಡೋದು ಒಂದ್ಸಲಿ, ಬಂದು ಎಲ್ಲ ನೋಡ್ಕೊಂಡು ಹೋಗೋಣ ಅಂತ. ಸೊ ಇಲ್ಲಿ ಏನೇನಿದೆ ಅಂತ ಅಲ್ಲಿ ಇದೆ ನೋಡಿ. So many places to visit in Jaipur basically. MP bro?
ಚೆನ್ನಾಗಿ ಅನ್ಸ್ತಿದೆ. ಒಂದಕ್ಕೊಂದು ಇಂಟ್ರೆಸ್ಟಿಂಗ್ ಆಗಿ ಚೆನ್ನಾಗಿ ನೋಡ್ಬೇಕು ಅನ್ಸ್ತಿದೆ. ನೋಡೋಣ, ಇನ್ನ ನಾಳೆನೂ ಎಕ್ಸ್ಪ್ಲೋರ್ ಮಾಡ್ಬೇಕು ಫುಲ್ಲು. ಮುಗ್ಸೋಣ ಆದಷ್ಟು ಬೇಗ ಬೇಗ.
ಓಕೆ, HV, ನೀನು ಹೆಂಗ ಅನ್ಸ್ತಾ ಇದೆ?
ಚೆನ್ನಾಗ್ ಅನ್ಸ್ತಿದೆ, ಮಜಾ ಬರ್ತಿದೆ.
ಮಜಾ ಬರ್ತಾ ಇದೆ, ಮಜಾ ಬರ್ತಾ ಇದೆಯಾ? ಸೊ ಯಾ, ಈಗ ಹೋಗೋಣ. ಇಲ್ಲೇನೋ ಹಿಲ್ ಸ್ಟೇಷನ್ ತರ ಎಲ್ಲ ಕಾಣಿಸ್ತಾ ಇದೆ. It's one of the most ಏನೋ ಜೆಮ್ ಸ್ಟೋನ್ಸ್ ಕಲೆಕ್ಷನ್ಸ್ ಸ್ಟೋರ್ ಇಲ್ಲಿರೋದು. Store in the sense like museum. So almost like 4000 plus collections ಇದೆ ಅಂತ ಇಲ್ಲಿ, and it's very safest place. So ಇಲ್ಲಿ ತನಕ ಲೈಕ್ ಆಲ್ಮೋಸ್ಟ್ ತುಂಬ ವರ್ಷಗಳ ಹಿಂದೆನೇ ಇದನ್ನೆಲ್ಲ ಕಲೆಕ್ಷನ್ಸ್ ಮಾಡಿ ಇಟ್ಟಿರೋದು. So you people can have a look. So this are some of the most precious things ಅಂತಾನೆ ಹೇಳ್ಬೋದು. Somebody most best place ಅಂತಂದ್ರೆ ಜೈಪುರಲ್ಲಿ you have to visit, that is ಹೇಳ್ರು ಯಾವ್ದು? ಯಾರಿಗೂ ಗೊತ್ತಿಲ್ವಾ? ಖಜಾನಾ ಮಹಲ್. ಸೊ ಇಲ್ಲಿ ಎಷ್ಟು ತರ ಜೆಮ್ ಸ್ಟೋನ್ಸ್ ಎಲ್ಲ ನೀವು ನೋಡ್ಬೋದು ಅಂತಂದ್ರೆ just crazy. 4000 plus collections ಇದೆ. ಏನಾರು ಇದನ್ನೆಲ್ಲ ಅದು ಕದ್ದಿದ್ರೆ ಒಂದು ಏನೆಲ್ಲ ಅಂದ್ರೂ ಟ್ರಿಲಿಯನರ್ ಆಗ್ತಾರೆ ಅಂತ ಹೇಳ್ತಾ ಇದ್ರು. Just kidding, but it's an amazing place truly. Late ಆಗುತ್ತೆ ಅಂತ ಸ್ಕಿಪ್ ಮಾಡೋಣ ಈ ಪ್ಲೇಸ್ನ ಅಂತ ಅನ್ಕೋತಿದ್ವಿ ಖಜಾನ್ ಮಹಲ್ನ. ಬಟ್ ನಾವೇನಾದ್ರೂ ಸ್ಕಿಪ್ ಮಾಡಿದ್ರೆ ಬಹುಶಃ ಕಂಪ್ಲೀಟ್ಲಿ ರಿಗ್ರೆಟ್ ಮಾಡ್ತಿದ್ವಿ.
ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದ್ರೆ it's truly awesome. ಎಷ್ಟೊಂದು ಜೆಮ್ ಸ್ಟೋನ್ ಸಿಗಕ್ಕೆ ಸಿಕ್ತು. Jaipur is famously called as <coughs> gem stone city ಅಂತಾನೂ ಕರೀತಾರೆ. ಪ್ರತಿ ಒಂದು, ಮೈ ಗಾಡ್ ಗೈಸ್, ಇಲ್ಲಿರುವಂತ ಐಟಮ್ಸ್ನೆಲ್ಲ ಏನಾದ್ರು ಮಾರಿದ್ರೆ ಟ್ರಿಲಿಯನರ್ ಆಗ್ತಾರೆ ಅಂತ ಹೇಳ್ತಾ ಇದ್ರು ಅಲ್ಲಿರೋರು. Just look at the place, bro, just look at the place. It's truly amazing. So ಯಾರಾದ್ರೂ JAIPURಗೆ ಪ್ಲಾನ್ ಮಾಡ್ತಿದ್ರಿ, ಈ ಪ್ಲೇಸ್ನ ನಮ್ ತರ ಸ್ಕಿಪ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರು, ಸ್ಕಿಪ್ ಮಾಡ್ದಲೆ ಈ ಪ್ಲೇಸ್ನ ವಿಸಿಟ್ ಮಾಡಿ ಫಾರ್ ಶೋರ್. ಇವಾಗ ನಾವು ಜಲ್ ಮಹಲ್ಗೆ ಬಂದಿದ್ದೀವಿ. ಏನಕ್ಕೆ ಇದನ್ನ ಹಿಂಗೆ ಕರೀತಾರೆ ಅಂತಂದ್ರೆ, ನೀವು ನೋಡ್ಬೋದು ಫುಲ್ಲು ನದಿ ಮಧ್ಯೆ ಇರುವಂತಹ ಜಾಗ ಅದು, ಆ ಮಹಲು. ಸಿಕ್ಕಾಪಟ್ಟೆ ಚಳಿ ಇದೆ ಇಲ್ಲಿ, ನಡುಗ್ತಾ ಇದ್ದೀನಿ. ನೀವೇ ನೋಡ್ಬೋದು ಸುತ್ತ ಎಷ್ಟು ಫಾಗು ಮಿಸ್ಟು ಎಲ್ಲ ತುಂಬಿಕೊಂಡಿದೆ ಅಂತ. It's a crazy place, guys. ಪ್ರತಿಯೊಂದು ಪ್ಲೇಸು ನಾವೇನು ಬೆಳಗ್ಗಿಂದ ವಿಸಿಟ್ ಮಾಡಿದ್ದೀವಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ Day1 ಮಾತ್ರ.
ಸೊ ಲಾಸ್ಟ್ಗೆ ನಾವು ಹವಾ ಮಹಲ್ನ ವಿಸಿಟ್ ಮಾಡಿದ್ವಿ. ಸೊ Day1 ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಸಿಕ್ಕಾಪಟ್ಟೆ ಪ್ಲೇಸಸ್ ಕೂಡ ವಿಸಿಟ್ ಮಾಡಿದ್ವಿ. And exploring day 1 of JAIPUR city was truly amazing. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಓಕೆ, ವ್ಲಾಗ್ ಆಲ್ಮೋಸ್ಟ್ ಲೆಂತಿ ಆಗಿದೆ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಅಲ್ಲಿ ತನಕ thanks for watching. Signing off, MG Vlogs.